ಇವತ್ತು ಶಾಸಕ ಮುನಿರತ್ನ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಈಗಾಗಲೇ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಮುನಿರತ್ನ ಅವರ ಪರ ವಕೀಲರು. ನಿನ್ನೆನೆ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಜಾಮೀನಿಗೆ ಆಕ್ಷೇಪಣೆಯನ್ನ ಸಲ್ಲಿಸಲಿದ್ದಾರೆ ಎಸ್ಪಿಪಿ. ನಮಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ 2 ದಿನಗಳ ಕಾಲ ಅವಕಾಶ ಕೊಡಿ ಅಂತ ಕೇಳಿದ್ರು. ಆದ್ರೆ ಕೋರ್ಟ್ 1 ದಿನಗಳ ಕಾಲ ಅವಕಾಶ ನೀಡಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಈಗಾಗಲೇ ಎಸ್ಪಿಪಿ ಕೂಡ ಎಲ್ಲಾ ರೀತಿಯಲ್ಲೂ ರೆಡಿ ಆಗಿದ್ದಾರೆ. ಇವತ್ತು ಶಾಸಕರಿಗೆ ಜಾಮೀನು ಸಿಗತ್ತಾ ಅಥವಾ ಜೈಲೇ ಗಟ್ಟಿನಾ? ಒಲ್ಲದ ಮನಸ್ಸಿನಿಂದಾನೇ ಊಟ ತಿಂಡಿಯನ್ನ ಸೇವನೆ ಮಾಡ್ತಿದ್ದಾರಂತೆ ಮುನಿರತ್ನ. ಶಾಸಕ ಮುನಿರತ್ನಗೆ ಈಗ ಜಾತಿ ನಿಂದನೆ ಬೆದರಿಕೆ ಕೇಸ್ನಲ್ಲಿ ಬೇಲ್ ಟೆನ್ಷನ್ ಆರಂಭ ಆಗಿದೆ. ಈಗಾಗಲೇ 2 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿದ್ದಂತಹ ಮುನಿರತ್ನ ಅವರನ್ನ ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿತ್ತು. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಂತಹ ಪೊಲೀಸರು ಅವರನ್ನ ಮತ್ತೆ ಕಸ್ಟಡಿಗೆ ಕೇಳಿದ್ರು. ಆದ್ರೆ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಈಗಾಗಲೇ ಕೋರ್ಟ್ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿರುವ ಹಿನ್ನೆಲೆಯಲ್ಲಿ ನಿನ್ನೆ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲಾಗಿದೆ. ಇವತ್ತು ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಅನಾರೋಗ್ಯದ ವಿಚಾರವನ್ನ ಇಟ್ಟುಕೊಂಡು ಈಗಾಗಲೇ ಜಾಮೀನು ಅರ್ಜಿಗೂ ಕೂಡ ಸಲ್ಲಿಕೆಯನ್ನ ಮಾಡಿದ್ದಾರೆ. ಸೆಂಟ್ರಲ್ ಜೈಲ್ ಈಗ ವಿಐಪಿಗಳ ಅಡ್ಡ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೂವರು ಲೀಡರ್ಸ್, ಮೂರು ಪಾರ್ಟಿಗಳ ಮೂವರು ಲೀಡರ್ಸ್ ಇದ್ದಾರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ. ಸೆಂಟ್ರಲ್ ಜೈಲ್ ಈಗ ವಿಐಪಿಗಳ ಅಡ್ಡ ಆಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೂರು ಪಾರ್ಟಿಗಳ ಮೂವರು ಲೀಡರ್ಸ್ ಈಗ ಇದ್ದಾರೆ. ಯಾರ್ಯಾರು ಅಂತ ನೋಡ್ತಾ ಹೋಗೋದಾದ್ರೆ, ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಇದೇ ಜೈಲಲ್ಲಿ ಇರೋದು. ಇನ್ನು ವಾಲ್ಮೀಕಿ ಹಗರಣದಲ್ಲಿ ಮಾಜಿ ಸಚಿವ ಬಿ ನಾಗೇಂದ್ರ ಕೂಡ ಈ ಒಂದು ಜೈಲಲ್ಲೇ ಇರುವಂತದ್ದು. ಈಗ ಜಾತಿ ನಿಂದನೆ ಬೆದರಿಕೆ ಕೇಸ್ನಲ್ಲಿ ಮುನಿರತ್ನ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ ದೀಪಕ್ ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಾನೆ. ಈ ದೀಪಕ್ ಮುನಿರತ್ನ ಅಕ್ಕನ ಮಗ. ಹಾಗಾಗಿ ಒಂದ್ ಕಡೆ ಮಾವ, ಇನ್ನೊಂದ್ ಕಡೆ ಅಳಿಯ, ಇಬ್ರು ಕೂಡ ಈಗ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಾರೆ. ಇಷ್ಟು ಮಾತ್ರ ಅಲ್ಲ, ಕಳೆದ 20 ದಿನಗಳ ಹಿಂದಿನವರೆಗೂ ಕೂಡ ದರ್ಶನ್ ಕೂಡ ಇದೇ ಒಂದು ಜೈಲಲ್ಲೇ ಇದ್ದಿರೋದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಆರೋಪಿಗಳು ಕೂಡ ಈ ಒಂದು ಜೈಲಲ್ಲೇ ಇದ್ದಿದ್ದು. ಹಾಗಾಗಿ ಇಡೀ ಒಂದು ಪರಪ್ಪನ ಅಗ್ರಹಾರ ಈಗ ವಿಐಪಿಗಳ ಅಡ್ಡದ ತರ ಆಗಿದೆ ಅನ್ನುವಂತಹ ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಒಂದ್ ಕಡೆ ಈಗಾಗಲೇ ಎಲ್ಲಾ ವಿಐಪಿಗಳ ಅಡ್ಡ ಆಗ್ತಾ ಇದೆಯಾ ಪರಪ್ಪನ ಅಗ್ರಹಾರ ಅನ್ನೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈಗಾಗಲೇ ಮುನಿರತ್ನ ಅವರು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ನಿನ್ನೆ. ಏನ್ ಆಗಬಹುದು? ಎಸ್ಪಿಪಿ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಯಾವ ರೀತಿಯಾಗಿ ತಯಾರಿಯನ್ನ ಮಾಡಿಕೊಂಡಿದ್ದಾರೆ?
ನವಿತಾ, ಇವತ್ತು munirathna ಜಾಮೀನು ಅರ್ಜಿ ವಿಚಾರಣೆ ಕೂಡ ಇವತ್ತು ಕೋರ್ಟ್ನಲ್ಲಿ ಬರ್ತಾ ಇರೋದು. ನಿನ್ನೆ ಅವರ ಪರ ವಕೀಲರು ಕೂಡ ಒಂದು ಜಾಮೀನು ಕೋರಿ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಏನು munirathna ಅವರಿಗೆ ಆರೋಗ್ಯ ಸಮಸ್ಯೆ ಇದೆ, ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ ಮತ್ತೆ ಹರ್ನಿಯ ಸಮಸ್ಯೆ ಕೂಡ ಇರೋದ್ರಿಂದ ಅವರಿಗೆ ಜಾಮೀನನ್ನು ಕೊಡಬೇಕು ಅಂತೇಳಿ ಒಂದು ಅಂದ್ರೆ ಮಧ್ಯಂತರ ಜಾಮೀನು ಕೊಡಬೇಕು ಅಂತೇಳಿ ಒಂದು ಕೋರ್ಟ್ನಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇದಕ್ಕೆ ಸರ್ಕಾರಿ ಪರ ವಕೀಲರು ಕೂಡ ಒಂದು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಕಾಲಾವಕಾಶ ಕೊಡಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡಿರೋದ್ರಿಂದ ಇವತ್ತು ಸರ್ಕಾರದ ಪರ ವಕೀಲರು ಈ ಒಂದು ಜಾಮೀನು ಅರ್ಜಿಗೆ ಒಂದು ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಮತ್ತೆ ಇದೇ ವೇಳೆ ಏನು ನಿನ್ನೆ munirathna ಪರ ವಕೀಲರು ಕೂಡ ಒಂದು ವಾದವನ್ನ ಮಾಡಿ ಅವರನ್ನ ಅರೆಸ್ಟ್ ಮಾಡಿದಾಗ ಅವ್ರಿಗೆ ಅಂದ್ರೆ ಅರೆಸ್ಟ್ ಮಾಡೋ ಮುನ್ನ ಅವರಿಗೆ ನೋಟಿಸ್ ಕೊಡಬೇಕಾಗಿತ್ತು. ಆದ್ರೆ ನೋಟಿಸ್ ಅನ್ನು ಕೊಡದೆ ಏಕಾಏಕಿ ಅವರನ್ನ ಬಂಧನ ಮಾಡಿದ್ದಾರೆ ಅಂತೇಳಿ ಒಂದು ಆರೋಪವನ್ನು ಕೂಡ ಈ ವೇಳೆ ಒಂದು ಕೋರ್ಟ್ನಲ್ಲಿ ಒಂದು ವಾದವನ್ನು ಕೂಡ ಮಾಡಿರ್ತದ್ದು. ಅದರಿಂದ ಇವತ್ತು ಈ ಒಂದು ಜಾಮೀನು ಅರ್ಜಿಯ ಒಂದು ವಿಚಾರಣೆ ಕೂಡ ನಡೀತಾ ಇರೋದ್ರಿಂದ ಅವ್ರಿಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು ಕೂಡ ಇವತ್ತು ನಿರ್ಧಾರ ಆಗುತ್ತೆ. ಮತ್ತೆ ಈಗಾಗಲೇ ಈ ಒಂದು ಜಾಮೀನು ಅರ್ಜಿಗೆ ಒಂದು ಸರ್ಕಾರದ ಪರ ವಕೀಲರು ಕೂಡ ಇವತ್ತು ಜಾಮೀನಿಗೆ ಒಂದು ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆ ಮಾಡೋದಕ್ಕೆ ಬೇಕಾದ ಒಂದು ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಈಗಾಗಲೇ ಈ ಒಂದು ಪ್ರಕರಣದಲ್ಲಿ munirathna ಅವರು ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿರೋದ್ರಿಂದ ಅವರೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಮತ್ತೆ ಜೈಲಿನಲ್ಲಿ ಈಗಾಗಲೇ ಮೂರು ಪಕ್ಷದ ಒಂದು ಏನು ರಾಜಕೀಯ ನಾಯಕರು ಕೂಡ ಇರುವಂತದ್ದು. ಅಂದ್ರೆ ಏನು ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಜೈಲಿನಲ್ಲಿದ್ದಾರೆ. ಮತ್ತೊಂದು ಕಡೆ ವಾಲ್ಮೀಕಿ ಹಗರಣದಲ್ಲಿ ಬಿ ನಾಗೇಂದ್ರ ಅವರು ಕೂಡ ಈಗ ಜೈಲಿನಲ್ಲಿದ್ದಾರೆ. ಈಗ munirathna ಕೂಡ ಒಂದು ಜೈಲಿಗೆ ಹೋಗಿರೋದ್ರಿಂದ ಈ ಒಂದು ಪರಪ್ಪನಗರ ಜೈಲಿನಲ್ಲಿ ಒಂದು ರೀತಿ ವಿಐಪಿಗಳ ಒಂದು ಅಡ್ಡ ಆಗ್ತಾ ಇದೆ ಅಂತ ಹೇಳ್ಬೇಕಾಗುತ್ತೆ. ಏನು ಮೂರು ಪಕ್ಷದ ನಾಯಕರು ಕೂಡ ಈಗ ಜೈಲಿನಲ್ಲಿ ಇರೋದ್ರಿಂದ ಅಲ್ಲಿ ಈಗ ಹೆಚ್ಚಿನ ಒಂದು ಸೆಕ್ಯೂರಿಟಿ ಮತ್ತೆ ಬಂದೋಬಸ್ತ್ ಮಾಡುವಂತ ಕೆಲಸವನ್ನು ಕೂಡ ಈಗ ಜೈಲು ಅಧಿಕಾರಿಗಳಿಗೆ ಆಗುವಂತದ್ದು. ಅದರಿಂದ ಈಗ ಈ ಒಂದು ಪ್ರಕರಣದಲ್ಲಿ ಈಗ ಏನು munirathna ಅವರು ಇವತ್ತು ಜಾಮೀನು ಅರ್ಜಿಯ ವಿಚಾರಣೆ ಕೂಡ ಬರ್ತಾ ಇರೋದ್ರಿಂದ ಅವರಿಗೆ ಇವತ್ತು ಜಾಮೀನು ಸಿಗುತ್ತಾ ಅಥವಾ ಇಲ್ವಾ ಅನ್ನೋದು ಕೂಡ ಇವತ್ತು ಮಧ್ಯಾಹ್ನದ ವೇಳೆಗೆ ನಿರ್ಧಾರ ಆಗುತ್ತೆ. ನವಿತಾ,
ಈಗ ಈ ಸಂದರ್ಭದಲ್ಲಿ ಏನಾದ್ರೂ ಇನ್ನಷ್ಟು ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳು ಇಲ್ಲಿ ಇರುತ್ತಂತ, ಯಾಕಂದ್ರೆ ಹೇಳಿದ್ರೆ ಒಂದು ಈಗ ಎಲ್ಲಾ ಎರಡು ಪ್ರಕರಣದಲ್ಲಿ ಪ್ರತ್ಯೇಕ ಪ್ರಕರಣದಲ್ಲೂ ಕೂಡ ತನಿಖೆ ಇನ್ನೂ ಕೂಡ ಬಾಕಿ ಇದೆಯಾ ಹೇಗೆ ಅಂತ ಹೇಳಿ.
ನವಿತಾ, ಈಗಾಗಲೇ ಏನು ಒಂದು ಪ್ರಕರಣದಲ್ಲಿ ತನಿಖೆಯನ್ನ ಮಾಡಿದ ಒಂದು ಮಾಹಿತಿ ಇದೆ. ಅಂದ್ರೆ ಏನು munirathna ವಿರುದ್ಧ ಒಂದು ಜಾತಿ ನಿಂದನೆ ಪ್ರಕರಣ ದಾಖಲಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ACP Prakash ನೇತೃತ್ವದಲ್ಲಿ ಒಂದು ಪ್ರಕರಣದ ತನಿಖೆಯನ್ನು ಕೂಡ ಮಾಡಿರುವಂತದ್ದು. ಆದ್ರೆ ಬೆದರಿಕೆ ಹಾಕಿರುವಂತಹ ಒಂದು ಆರೋಪ ಕೂಡ ಇರೋದ್ರಿಂದ ಆ ಒಂದು ಪ್ರಕರಣದಲ್ಲಿ ಕೂಡ ಒಂದು ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಆ ಸಲುವಾಗಿ ಇವತ್ತು ಪೊಲೀಸರು ಅವರನ್ನು ಕಸ್ಟಡಿಗೆ ಪಡ್ಕೊಳ್ಳೋದಕ್ಕೆ ಒಂದು ನ್ಯಾಯಾಲಯಕ್ಕೆ ಒಂದು ಮನವಿಯನ್ನು ಕೂಡ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇರೋದ್ರಿಂದ ಅವರು ಪೊಲೀಸರು ಮನವಿಯನ್ನು ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ munirathna ವಿರುದ್ಧ ಜಾತಿ ನಿಂದನೆ ಮತ್ತೆ ಜೀವ ಬೆದರಿಕೆ ಹಾಕಿರುವಂತಹ ಎರಡು ಕೇಸ್ ರಿಜಿಸ್ಟರ್ ಆಗಿದೆ. ಒಂದು ಪ್ರಕರಣವನ್ನ ACP ನೇತೃತ್ವದಲ್ಲಿ ತನಿಖೆಯನ್ನು ಮಾಡಿದ್ರೆ ಮತ್ತೊಂದು ಪ್ರಕರಣವನ್ನ ವೈಯಾಲಿ ಕಾವಲ್ ಪೊಲೀಸರು ತನಿಖೆಯನ್ನು ಮಾಡಬೇಕಾಗುತ್ತೆ. ಆ ಸಲುವಾಗಿ ಇವತ್ತು ಬಾಡಿ ವಾರೆಂಟ್ ಮೇಲೆ ಒಂದು ಏನು ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಒಂದು ಮನವಿಯನ್ನು ಕೂಡ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಕೂಡ ಇರೋದ್ರಿಂದ ಪೊಲೀಸರು ಅವರನ್ನ ಪುನಃ ಕಸ್ಟಡಿಗೆ ಪಡ್ಕೊಳ್ಳೋದಕ್ಕೆ ಏನಾದ್ರು ಮನವಿಯನ್ನ ಮಾಡ್ತಾರ ಅಥವಾ ಬೇಲ್ಗೆ ಒಂದು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಒಂದು ಸಿದ್ಧತೆಯನ್ನ ಮಾಡ್ತಾರ ಅನ್ನೋದು ಇವತ್ತು ಮಧ್ಯಾಹ್ನದ ವೇಳೆಗೆ ಗೊತ್ತಾಗುತ್ತೆ. ನವಿತಾ.
ಮುನಿರಾಜು, ಈಗಾಗಲೇ ಅನಾರೋಗ್ಯದ ವಿಚಾರವನ್ನ ಇಟ್ಕೊಂಡು ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತದ್ದು, ಒಂದು ಅನಾರೋಗ್ಯದ ವಿಚಾರದಲ್ಲಿ ಜಾಮೀನು ಸಿಗುವಂತಹ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ ಅನ್ನೋದು ಒಂದ್ ಕಡೆ ಆದ್ರೆ, ಈಗಾಗಲೇ VIP ಅಡ್ಡಾಗಳ ಬಗ್ಗೆ ಕೂಡ ಮಾತನಾಡ್ತಾ ಇದ್ವಿ. ಎಲ್ಲಾ ಪಕ್ಷದವರು ಇರ್ತಾರೆ, ಜೊತೆಗೆ ಈಗಾಗಲೇ ದರ್ಶನ್ ಕೂಡ ಇದೇ ಒಂದು ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ದಂತವರು ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ ರಾಜಾತಿಥ್ಯದ ವಿಚಾರದಲ್ಲಿ. ಸೊ ರಾಜಾತಿಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇತರೆ ಆರೋಪಗಳಂದ್ರೆ ರೌಡಿಗಳನ್ನ ಕೂಡ, ಅಂದ್ರೆ ಈಗ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಅನೇಕರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಎಷ್ಟೊತ್ತಿಗೆ ಗೊತ್ತಾಗ್ಬೋದು?
ನವಿತಾ, ಈಗಾಗಲೇ ಏನು ಪರಪ್ಪನಗ್ರಹಾರ ಜೈಲಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವಿಐಪಿಗಳು ಮತ್ತೆ ದೊಡ್ಡ ದೊಡ್ಡ ನಟೋರಿಯಸ್ ರೌಡಿಗಳು ಕೂಡ ಆ ಒಂದು ಜೈಲಿನಲ್ಲಿ ಇರುವಂತದ್ದು. ಮತ್ತೆ ಅದರಿಂದ ಈಗಾಗಲೇ ಏನು ಈ ಹಿಂದೆ ಒಂದು ರಾಜ್ಯಾತೀತ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಅದು ದರ್ಶನ್ ವಿರುದ್ಧ ಕೂಡ ಒಂದು 2 FIR ಕೂಡ ದಾಖಲಾಗಿತ್ತು. ನಂತರ ಈ ಒಂದು ರಾಜ್ಯಾತೀತಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡೋದಕ್ಕೆ ಕೂಡ ಒಂದು ಆದೇಶ ಆಗಿತ್ತು. ಈಗ ಇದೇ ಪ್ರಕರಣದಲ್ಲಿ ಏನು ವಿಲ್ಸನ್ ಗಾರ್ಡನ್ ರೌಡಿ ಶೀಟರ್ ಆಗಿರುವಂತಹ ಏನು ನಾಗ ಏನಿದ್ದಾನೆ, ಈತನನ್ನ ಕೂಡ ಈಗ ಬೇರೆ ಕಡೆಗೆ ಒಂದು ಸ್ಥಳಾಂತರ ಮಾಡೋದಕ್ಕೆ ನಿನ್ನೆ ಕೋರ್ಟ್ ಒಂದು ಅನುಮತಿಯನ್ನು ಕೂಡ ಕೊಟ್ಟಿದೆ. ಇವತ್ತು ಈ ಒಂದು ಅನುಮತಿ ಮತ್ತೆ ಆದೇಶ ಪತ್ರ ಪೊಲೀಸರ ಕೈ ಸೇರ್ತಾ ಇದ್ದಂತೆ ವಿಲ್ಸನ್ ಗಾರ್ಡನ್ ನಾಗ ಮತ್ತೆ ಆತನ ಇಡೀ ಗ್ಯಾಂಗ್ ಅನ್ನ ಬೇರೆ ಬೇರೆ ಒಂದು ಜೈಲ್ಗೆ ಸ್ಥಳಾಂತರ ಮಾಡೋದಕ್ಕೆ ಕೂಡ ಅಧಿಕಾರಿಗಳೀಗ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ರೌಡಿ ಶೀಟರ್ ನಾಗನನ್ನ ಏನು ಕಲಬುರಗಿ ಜೈಲ್ಗೆ ಸ್ಥಳಾಂತರ ಮಾಡೋದಕ್ಕೆ ಒಂದು ಲೀಸ್ಟ್ ಅನ್ನ ಮಾಡ್ಕೊಂಡಿರೋದು.
Okay,
ಇನ್ನು ಉಳಿದಂತೆ ಬೇರೆ ಬೇರೆ ಒಂದು ಏನು ರೌಡಿ ಶೀಟರ್ಸ್ ಇದ್ರೆ ಅವರನ್ನ ಬೇರೆ ಬೇರೆ ಒಂದು ಜೈಲುಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ಅಧಿಕಾರಿಗಳು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ನವಿತಾ.
thank you Munirathna ಡೀಟೇಲ್ಸ್ಗೆ.